ನಾನು ಇಲ್ಲಿ ಬಂದು ಒಂಬತ್ತು ವಾರ ಕಾಯಿ ಕಟ್ಟಬೇಕಂತ ಹೇಳಿದರು. ಬಟ್ ನಾನು ಮೂರು ಮೂರನೇ ವಾರ ಕಟ್ತಾ ಇದ್ದೀನಿ, ಎಲ್ಲ ಸಕ್ಸಸ್ ಆಗಿದೆ. ಎರಡನೇ ವಾರಕ್ಕೆ ನನಗೆಲ್ಲ ರಿಸಲ್ಟ್ ಸಕ್ಸಸ್ ಆಯಿತು.
ಅಂದರೆ ಇಲ್ಲಿ ಬಂದಮೇಲೆ ತುಂಬ ಒಳ್ಳೆಯದಾಗಿದೆ. ಅಂದರೆ ನಂಬಿಕೆ ಇಟ್ಕೊಂಡು ಬರಬೇಕು, ಏನಕ್ಕೆ ಆಗಲಿ ಒಂದು ನಂಬಿಕೆ ಇಟ್ಕೊಂಡು ಬರಬೇಕು. ಏಕೆಂದರೆ ನಾವು ಬಂದಿದ್ದೀವಿ, ನಾವು ಕಾಯಿ ಕಟ್ಟಿದ್ದೀವಿ, ನಮಗೂ ಒಳ್ಳೆಯದಾಗಿದೆ. ಒಂದು ಕೆಲಸ ಇಲ್ಲ ಅಂದರೆ ಒಂದು ವಾರದಲ್ಲೇ ಕೆಲಸ ಆಗಿದೆ, ಆಯಿತಾ. ಮದುವೆ ಇಲ್ಲದೆ ಇದ್ದವ್ರಿಗೆ ಮದುವೆ ಆಗಿದೆ. ಏನೋ ಒಂದು ಮನೇಲಿ ಏನೋ ಕಿರಿಕಿರಿ ಏನಾರು ಆಗಿದೆ, ಎಲ್ಲ ಬಂದು ನಾವು ಹೆಂಗೆ ಅಂದ್ಕೊಳ್ತೀವಿ ಹಂಗೆ.
ತಲೆನೋವು ಸ್ವಲ್ಪ ಆದಷ್ಟು ಕಡಿಮೆ ಆಗಿದೆ ರೀ. ಇವಾಗ ಎರಡು ವಾರ ಆತ್ರಿ ಕಾಯಿ ಕಟ್ಟಿ. ಈಗ ಹುಣ್ಣಿಮೆ ಅಂತ ಇವಾಗ ತೀರ್ಥ ನೀರು ಸ್ನಾನ ರೀ, ಅದನ್ನು ಮಾಡಿಸ್ತೀವಿ ರೀ. ಮುಂಚೆ ಬರುವಾಗ ರೀ ಅವಳು ನಡ್ಕೊಂಡು ಬರಕ್ಕೆ ಆಗಿರಲಿಲ್ಲ, ಹಾಗಿದ್ಳು. ಇವಾಗ ಆದಷ್ಟು ಅವಳ್ದು ಅವಳಾಗೆ ರೌಂಡ್ ಹಾಕಿ ದೇವಸ್ಥಾನದ ದರ್ಶನ ಮಾಡ್ಕೊಂಡಿದ್ದಾಳೆ ರೀ.
ನನ್ನ ಹೆಸರು ನಾಗರತ್ನ ಅಂತ. ನಾನು ಹೆಸರುಘಟ್ಟದಿಂದ ಬಂದಿದ್ದೇನೆ. ಇಲ್ಲಿ ಬಂದ ಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ಆದಿಶಕ್ತಿ ಪರಾಶಕ್ತಿ ತುಂಬ ಶಕ್ತಿಯುತವಾಗಿ ನಿಂತಿದೆ. ಭಕ್ತರನ್ನ ಬಂದವ್ರನ್ನ ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದಾಳೆ ತಾಯಿ. ಏನೇ ಕಷ್ಟಗಳಿದ್ರು ಪರಿಹಾರ ಮಾಡುವಂಥ ಸ್ಥಳ ಇದು. ಅಮ್ಮನವ್ರ ಶಕ್ತಿ ಅಗಾಧವಾಗಿದೆ. ಹಾಗಾಗಿ ಇಲ್ಲಿ ಬಂದವ್ರಿಗೆಲ್ಲನೂ ಅವ್ರ ಕಷ್ಟಗಳು ಪರಿಹಾರ ಮಾಡಿ, ಏನೇ ಕಷ್ಟಗಳಿದ್ರು ಪರಿಹಾರ ಮಾಡಿ ಒಳ್ಳೇದು ಮಾಡೋದು ಮಾಡ್ತಾಳೆ ತಾಯಿ ಅನ್ನೋ ನಂಬಿಕೆ ಇದೆ. ಹಾಗೆ ಶಕ್ತಿನೂ ಇದೆ, ಹಾಗೆ ಭರವಸೆನೂ ಇದೆ ಇಲ್ಲಿನ ಜನಗಳಲ್ಲಿ. ನಮಗೆ ಹೊಸ್ತಾ ಬರೋರಿಗೆ ಬಂದು ಅಮ್ಮನವ್ರ ದರ್ಶನ ಮಾಡ್ಬೇಕು ಫಸ್ಟು. ಒಳ್ಳೆ ಭಕ್ತಿ ಪರಿಶುದ್ಧತೆ ಮನಸ್ಸಿಂದ ಬಂದು ನಂಬಿಕೆ ಇಟ್ಟು ಅಮ್ಮನವ್ರನ್ನ ಪೂಜೆ ಮಾಡಿರೆ, ಧ್ಯಾನಿಸಿರೆ, ಏನೇ ಕಷ್ಟಗಳಿದ್ರು ಪರಿಹಾರ ಮಾಡಿ ಅಮ್ಮ ಒಳ್ಳೇದು ಮಾಡ್ತಾಳೆ ಅನ್ನೋ ನಂಬಿಕೆ ಇದೆ. ಎಲ್ಲರೂ ಬನ್ನಿ, ತಾಯಿ ದರ್ಶನ ಮಾಡಿ, ಒಳ್ಳೇದಾಗುತ್ತೆ.
ನಾವಿಲ್ಲೇ ಅಶ್ವಥ್ ನಗರದಲ್ಲಿರೋದು, ಮಾರತ್ತಹಳ್ಳಿ ಹತ್ರ. ದೇವ್ರ ಹತ್ರ ನಾವು ನಮ್ಗೆ ಗೊತ್ತಿರಲಿಲ್ಲ ಯಮನ್ ಬಗ್ಗೆ. ಬಂದ್ಬಿಟ್ಟು ಆಮೇಲೆ ಇಲ್ಲಿ ಬಂದಾಗ ಹೇಳಿದ್ರು, ನಾವು ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಬಂದಿತ್ತು. ಅವಾಗ ಹೇಳಿದ್ರು ಒಂಬತ್ತು ವಾರ ಬಂದು ಇಲ್ಲಿ ಕಾಯಿ ಕಟ್ಟಿದ್ರೆ ಅಮ್ಮ ಏನು ಬೇಕಾದರೂ ಕೊಡ್ತಾರೆ ಅಂತ. ಆವಾಗ ನಾವು ಫಸ್ಟ್ ಟೈಮ್ ಬಂದು ನಾವು ಅಮ್ಮನ ಹತ್ರ ಹರಕೆ ಮಾಡ್ಕೊಂಡು ಹೋದ್ರಿ, ನಮ್ಮ ಪ್ರಾಬ್ಲಮ್ ಹಿಂಗೈತಮ್ಮ ಅಂತ. ಒಂಬತ್ತು ಕಾಯಿ ಕಟ್ಟಿದ್ಮೇಲೆ ಅಮ್ಮ ನೆರವೇರಿಸ್ಕೊಟ್ರು. ಅವಾಗಿಂದ ನಾವು ವಾರ ವಾರನೂ ಬರ್ತಾನೆ ಇದ್ದೀರಿ. ಒಂದು ವಾರ ಬಿಟ್ಟರೆ ಇನ್ನೊಂದು ವಾರ ಬಂದೇ ಬರ್ತೀರಿ. ಪ್ರಾಬ್ಲಮ್ ಇತ್ತು, ನಮ್ಮ ಬ್ಯಾಂಕ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅಮ್ಮ ಪರಿಹಾರ ಮಾಡಿಕೊಟ್ರು. ಒಂಬತ್ತು ವಾರ ಅದು ನಮ್ಮ ಕೈಗೆ ಬರುತ್ತೆ ಅಂತಲೇ ನಾವು ಅನ್ಕೊಂಡಿದ್ದಿಲ್ಲ. ನಮ್ಮ ಬಿಲ್ಡಿಂಗೇ ಸೀಸಿಂಗ್ ಬಂದ್ಬಿಟ್ಟಿತ್ತು. ಅವಾಗ ಅಮ್ಮ ಹತ್ರ ಬಂದು ನೆನೆಸ್ಕೊಂಡು ನಾವು ಕಾಯಿ ಕಟ್ಟಿದ್ರಿ, ಅಮ್ಮ ಅದರಿಂದ ಬಿಡುಗಡೆ ಮಾಡಿಕೊಡ್ತು ನಮಗೆ. ನಮ್ಮ ಮನೆ ನಮ್ಮ ಮನೆಗೂ ಮಾಡಿಕೊಟ್ರು. ನಾವು ನೂರೈವತ್ತು ರೂಪಾಯಿ ಫಸ್ಟ್ ಕಾಯಿ ತಗೊತಾ ಇದ್ವಿ ಸರ್ ಬಂದು ಸ್ಟಾರ್ಟಿಂಗಲ್ಲಿ ಬಂದಾಗ. ಇವಾಗ ಇನ್ನೂರು ರೂಪಾಯಿ ಇದೆ ಕಾಯಿ. ಆದರೂ ನಮ್ಗೇನು ಅಭ್ಯಂತರ ಇಲ್ಲ ಅದರಲ್ಲಿ. ಯಾಕಂದರೆ ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಡೈಲಿ ದಿನಾಗೂ ಎಷ್ಟೋ ಜನ, ನೂರಾರು ಜನ ಅನ್ನದಾನ ಮಾಡ್ತಾ ಇದ್ದಾರೆ, ಊಟ ಮಾಡ್ಕೊಂಡು ಹೋಗ್ತಾರೆ. ಅದರಿಂದ ನಮ್ಗೇನು ಇದಿಲ್ಲ ಸರ್. ಇನ್ನು ಅಮ್ಮಯಿಂದ ನಮ್ಗೆ ತುಂಬಾ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಾವು ವಾರ ವಾರನೂ ಬರ್ತಾ ಇದ್ದೀರಿ ಅಮ್ಮ ದರ್ಶನ ಮಾಡ್ಕೊಂಡು. ನಾವು ಅವ್ರಿಗೆ ಹೇಳ್ತೀರಿ, ನಮ್ಮ ಮನೆ ಹತ್ರ ಇರೋರ್ಗೆಲ್ಲರಿಗೂ ನಾನೇ ಇಬ್ಬರು ಮೂರು ಜನನೂ ಕರ್ಕೊಂಬಂದು ಅಮ್ಮನ ಹತ್ರ ಕಾಯಿ ಕಟ್ಟಿಸ್ಬಿಟ್ಟು ಕರ್ಕೊಂಡು ಹೋಗಿದ್ದೀನಿ ಸರ್ ಅವ್ರಿಗೆ. ಅವ್ರಿಗೂ ಒಳ್ಳೇದಾಗಿದೆ. ಅವರು ಇವತ್ತು ಬರ್ತೀನಿ ಅಂತ ಹೇಳಿದ್ರು ನಮ್ಮ ಜೊತೆ, ಆದರೆ ಇವಾಗ ಅವರು ಬರೋಕ್ಕಾಗಲಿಲ್ಲ. ಬರೋ ವಾರದಿಂದ ಮತ್ತೆ ಬರ್ತಾರೆ ಅವ್ರು ನಮ್ಮ ಜೊತೆ. ಇನ್ನು ನಮ್ಮ ಜೊತೆ ಇನ್ನೂ ತುಂಬ ಜನ ಬರ್ತಾಯಿದ್ರು, ಇವತ್ತು ಬರ್ ಬಂದಿಲ್ಲ ಅವ್ರು ನಮ್ಮ ಜೊತೆ.
ದೇವಸ್ಥಾನ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಏನು ಅದಕ್ಕೆ ಇಸ್ಕೊಳ್ಳೇಬೇಕಲ್ವ? ಇಷ್ಟು ದೊಡ್ಡ ಇಂಪ್ರೂವ್ ಪ್ರಸಾದ ಕೊಡ್ತಾರೆ, ದೇವ್ರದ್ದು ಇದೆಲ್ಲ ಮಾಡ್ತಾರೆ, ಇಸ್ಕೊಳ್ಳೇ ಇಸ್ಕೊಳ್ತಾರೆ. ಅವ್ರೇನು ಕೆಟ್ಟದಕ್ಕೆ ಇದು ಮಾಡ್ತಾ ಇಲ್ವೇ? ಹ್ಞೂ, ಎಲ್ಲ ಇವಾಗ ಪ್ರಸಾದ ಇಷ್ಟು ಜನ ತಿಂತೀವಿ, ಇದು ಅವರು ಆ ಥರ ತೊಗೊಂಡು ಎಲ್ಲ ಮಾಡ್ತಾರಲ್ಲ. ಇಷ್ಟು ದೇವಸ್ಥಾನ ದೊಡ್ಡ ದೇವಸ್ಥಾನ ಕಟ್ತಾ ಇದ್ದಾರಲ್ಲ, ಅಮ್ಮನಿಗೆ ಎಲ್ಲ ಎಲ್ಲ ಮಾಡ್ತಾರೆ. ಇನ್ನೂ ನಾವು ಜಾಸ್ತಿ ಮಾಡ್ಬೇಕು ಅಮ್ಮನಿಗೆ ನಮ್ಮ ಕೈಲಾದಷ್ಟು. ಅದೆಲ್ಲನೂ ಯಾರು ಇದು ಮಾಡ್ಕೋಬೇಡಿ. ಅದೆಲ್ಲ ಇದು ಅಮ್ಮನಿಗೆಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ ದೇವಸ್ಥಾನದಲ್ಲಿ. ಆ ಥರ ಏನೂ ನಡೀತಾ ಇಲ್ಲ, ಎಲ್ಲ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಏನು ಯಾರು ಇದು ಮಾಡ್ಕೊಳಕ್ಕೆ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಮ್ಮನ ಹತ್ರ ಬನ್ನಿ, ಎಲ್ಲ ಇದು ಮಾಡಿ. ಏನು ತುಂಬ ಒಳ್ಳೇದಾಗಿದೆ ನಮಗೆಲ್ಲನೂ. ಒಂದು ನಾವು ಎಲ್ಲ ಇದು ಮಾಡಿದ್ದೀವಿ, ಇದು ಮಾಡ್ಕೊತಾ ಇದ್ದೀವಿ. ನೀವು ಹಂಗೆ ಬಂದು ಇದು ಮಾಡ್ಕೊಂಡು ಹೋಗಿ. ಅಮ್ಮನ ನಿಮ್ಮ ಕಷ್ಟ ಸುಖ ಎಲ್ಲ ನೆರವೇರಿಸ್ತಾಳೆ. ಬೇರೆಯವ್ರ ಮಾತೆಲ್ಲ ಕೇಳಕ್ಕೆ ಹೋಗಬೇಡಿ. ಯಾವತ್ತಿದ್ರೂ ಅಮ್ಮ ಎಲ್ಲರನ್ನೂ ಕಾಪಾಡವ್ರೆ. ಇಲ್ಲಿರೋ ಕಂಬಳಿಪುರ ಅಮ್ಮ ಎಲ್ಲ ಇದು ಮಾಡವ್ರೆ.
ನಮಸ್ತೆ, ನನ್ನ ಊರು ಬಂದುಬಿಟ್ಟು ಸವದತ್ತಿ ತಾಲೂಕು ಮುನವಳ್ಳಿ ಅಂತ. ನಾನಿಲ್ಲಿ ಬರ್ಲಿಕ್ಕತ್ತಿ ಎರಡು ವರ್ಷ ಆಯಿತು ಕಂಪ್ಲೀಟಾಗಿ. ಎರಡು ವರ್ಷದಿಂದ ಬರ್ತಾಯಿದ್ದೀನಿ, ಕಾಯಿ ಕೂಡ ಕಟ್ತಾಯಿದ್ದೀನಿ. ಬಂದದಕ್ಕೆ ಒಳ್ಳೆಯದೇ ಆಗಿದೆ, ಆ ಥರದ್ದು ಏನಿಲ್ಲ. ಸಮಸ್ಯೆ ಅಂದರೆ ನಾವು ಗಾಡಿಗಳು ಓಡಿಸೋದು, ನಮ್ಮ ಗಾಡಿಗಳಿತ್ತು, ಮನೆ ಮನೆದೊಂದು ಆಗಬೇಕಾಗಿತ್ತು, ಮನೆ ಕೆಲಸದ ಬಗ್ಗೆ ಕೇಳ್ಕೊಂಡಿದ್ದೆ, ಮನೆಯೂ ಆಗಿದೆ, ಪ್ಲಸ್ ಇವಾಗ ಆಗ್ತಾಯಿದೆ. ಐವತ್ತು ರೂಪಾಯಿ ಕಾಯಿನ ಮುನ್ನೂರು ಕಾಯಿ ಕಟ್ತಿದ್ದಾರೆ ಅಂದರೆ ಬೆಟ್ಟದಲ್ಲಿ ವಿಗ್ರಹ ಮಾಡ್ತಾ ಇದ್ದಾರೆ. ಆಮೇಲೆ ಡೈಲಿ ಅನ್ನಪ್ರಸಾದ ಇರುತ್ತೆ, ಅಮಾವಾಸ್ಯೆ ಹುಣ್ಣಿಮೆ ಅಷ್ಟೇ ಅಲ್ಲ, ಡೈಲಿ ಅನ್ನಪ್ರಸಾದ ಇರುತ್ತಲ್ಲ, ಸುಮಾರು ಜನ ಬರ್ತಾರೆ, ಎಲ್ಲ ಆಗುತ್ತೆ, ಅದಕ್ಕೆ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ ಸರ್. ಒಳ್ಳೇದಾಗಿದೆ ಸರ್, ನನಗೆ ಎರಡು ವರ್ಷದಿಂದ ಬರ್ತಾ ಇದ್ದೀನಿ, ಒಳ್ಳೇದಾಗಿದೆ. ಉದಾಹರಣೆ, ಮನೆ ಅರ್ಧಕ್ಕೆ ನಿಂತ್ಕೊಂಡಿತ್ತು, ಅದನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಒಂದು ಗಾಡಿದೊಂದು ಸಮಸ್ಯೆ ಇತ್ತು, ಗಾಡಿದು ಕ್ಲಿಯರ್ ಇದೆ, ಒಂದು ಕೋರ್ಟ್ ಕೇಸ್ ಕ್ಲಿಯರ್. ಮೂರು ಸರ್, ನನ್ನ ಫ್ರೆಂಡ್ಸ್ಲಿದ್ದ ನಾನು ಬರ್ತಾ ಇರ್ತೀವಿ ಒಂದು ನಾಲ್ಕೈದು. ಫಸ್ಟ್ ನಾನು ಒಬ್ಬೊಬ್ಬನೇ ಬರ್ತಿದ್ದೆ, ಇವಾಗ ನನ್ನ ಜೊತೆಗೆ ಒಂದು ನಾಲ್ಕು ಜನ ಬರ್ತಾರೆ.
ನಮಸ್ಕಾರ, ನಮ್ಮ ಹೆಸರು ಗಂಗಾಧರ್ ಅಂತೇಳಿ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿರೋದು. ಸರ್, ಆ್ಯಕ್ಚುಲಿ ಬಂದ್ಬಿಟ್ಟು ನನ್ನ ಫ್ರೆಂಡ್ ಮುಖಾಂತರ ಈ ಒಂದು ದೇವಸ್ಥಾನದ ಪರಿಚಯ ಆಯಿತು. ಇಲ್ಲಿ ಕಾಟೇರಮ್ಮ ಒಂದು ಸ್ಥಾಪನೆ ಆಗಿದೆ, ತುಂಬ ಅದ್ಭುತವಾದಂಥ ಕ್ಷೇತ್ರ, ಒಂದು ಅಮ್ಮನವರ ಶಕ್ತಿ ಇದೆ ಇಲ್ಲಿ ಅನ್ನೋದು ಗೊತ್ತಾಯಿತು. ಇಲ್ಲಿ ಬಂದು ಒಂದ್ಸಲ ನೋಡಿದಾಗ ನನಗೆ ಗೊತ್ತಾಯಿತು, ಒಂದು ವೈಬ್ರೇಷನ್ ಆಯಿತು. ಹೊಸ ಇಲ್ಲಿ ಬಂದು ಕಾಯಿಯನ್ನು ಕಟ್ಟೋದ್ರಿಂದ ಒಳ್ಳೇದಾಗುತ್ತೆ ಅಂತ ವಿಚಾರ ಗೊತ್ತಾಯಿತು. ಸರಿ ಅಂತ ಅಂದ್ಬಿಟ್ಟು ನಾನು ತುಂಬ ಫೈನಾನ್ಷಿಯಲಿ ಸ್ವಲ್ಪ ಪ್ರಾಬ್ಲಮಲ್ಲಿದ್ದೆ, ತುಂಬ ಕಷ್ಟಪಡ್ತಾ ಇದ್ದೆ. ಮತ್ತು ಬಿಸ್ನೆಸ್ಸು ಸ್ವಲ್ಪ ಡೆವಲಪ್ಮೆಂಟ್ ಇರಲಿಲ್ಲ. ಬಿಸ್ನೆಸ್ ಡೆವಲಪ್ಮೆಂಟ್ಗೋಸ್ಕರ ಏನು ಮಾಡುತ್ತೆ ಅಂತಂದರೆ ಒಂದು ಕಾಯಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆರು ತಿಂಗಳು ಕಂಟಿನ್ಯೂಗೆ ಕಾಯಿ ಕಟ್ತಾ ಬಂದಿದ್ದೀನಿ. ಟೋಟಲ್ ನನ್ನ ಫೈನಾನ್ಸಲ್ಲಿ ಏನು ಪ್ರಾಬ್ಲಮ್ ಇತ್ತು ಆ ಫೈನಾನ್ಷಿಯಲ್ ಪ್ರಾಬ್ಲಮ್ನ ಕ್ಲಿಯರ್ ಮಾಡಿಕೊಂಡು ಇನ್ನೂ ನಾನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಹೇಳೋದಿಷ್ಟೇ, ಇಲ್ಲಿ ಸು ತುಂಬ ಜನ ಇಲ್ಲಿ ಕೇಳಿರ್ತೀರ, ಬಟ್ ಆದರೆ ಈ ಒಂದು ದೇವಸ್ಥಾನ, ಈ ಅಮ್ಮನವರ ಒಂದು ಪೀಠಕ್ಕೆ ಬಂದು ಪ್ರತಿಯೊಬ್ಬರು ವ್ಯಕ್ತಿ ಇಲ್ಲಿ ಬಂದಿದೆ ಆದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ, ಪ್ರತಿಯೊಬ್ಬರಿಗೂ ಇಲ್ಲಿ ಒಂದು ಒಳ್ಳೆ ಆಗುತ್ತೆ ಅಂತ ನನ್ನ ನನ್ನ ಅನಿಸಿಕೆ. ಪ್ರತಿಯೊಬ್ಬರು ಬನ್ನಿ, ನಿಮ್ಮ ಏನೇ ಸಮಸ್ಯೆಗಳಿದ್ರು ಈ ಸಮಸ್ಯೆನ ಬಗೆಹರಿಸಲಿಕ್ಕೆ ತಾಯಿ, ಅಮ್ಮ ತಾಯಿ ಇದ್ದಾರೆ, ಕಾಟೇರಮ್ಮ ಇದ್ದಾರೆ ಅಂತ ಹೇಳೋಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಇಲ್ಲಿ ಕಾಯಿಯನ್ನು ಕಟ್ಟೋದಕ್ಕೆ ಬರ್ತೀವಿ, ಬಟ್ ಆದರೆ ನಾವು ಹೊರಗಡೆ ನಾವು ತೊಗೊಂಡ್ರೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಒಂದು ಐವತ್ತು ರೂಪಾಯಿ ಕಾಯಿ ಸಿಗುತ್ತೆ, ಒಂದು ಇಪ್ಪತ್ತು ರೂಪಾಯಿ ಬಟ್ಟೆ ಸಿಗುತ್ತೆ, ಕಟ್ಕೊಬಂದು ನಾವು ಕಟ್ಬೋದು. ಬಟ್ ಆದರೆ ಇದೇ ಜಾಗದಲ್ಲಿ ಬಂದು ಆ ಕಾಯಿಯನ್ನು ತಗೊಂಡು ನಾವು ಮಾಡೋದ್ರೆ ಏನಾಗುತ್ತೆ ಅಂದರೆ ಈ ಒಂದು ದೇವಸ್ಥಾನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅನ್ನ ಅನ್ನ ಪ್ರತಿದಿನ ಅನ್ನದಾನ ಮಾಡ್ತಾ ಇದ್ದಾರೆ, ಸುಮಾರು ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಅವರು ಬೇಕು ಅಂತ ಅಂತ ಗೊತ್ತಿಲ್ಲ. ಇದು ನಾವು ಒಂದು ಅದಕ್ಕೊಂದು ವ್ಯಾಲ್ಯೂ, ಮುನ್ನೂರು ರೂಪಾಯಿನದೊಂದು ವ್ಯಾಲ್ಯೂ ಇಲ್ಲ. ನಮ್ಮ ಕಷ್ಟ ನಾವು ಕಾಪು ಇದು ಮಾಡ್ಕೊಳ್ಳೋಕ್ಕೆ ಅದೊಂದು ಹೆಲ್ಪ್ಫುಲ್ ಆಗುತ್ತೆ. ಬಟ್ ಯಾವುದೇ ಥರ ನೆಗೆಟಿವ್ ಇಲ್ಲ ಇದ್ರೊಳಗೆ. ಐವತ್ತು ರೂಪಾಯಿ ಕೊಟ್ಟು ಕೊಡೋದ್ರಿಂದ ಐವತ್ತು ರೂಪಾಯಿ ಕಾಯಿ ಆಗಿರ್ಬೋದು, ಬಟ್ ಮುನ್ನೂರು ರೂಪಾಯಿ ಕೊಟ್ಟರು ಕೂಡ ಸಂತೃಪ್ತಿವಾಗಿದ್ದೀವಿ. ಮುನ್ನೂರು ಕೋಟಿಯಷ್ಟು ನಾವು ಸಂಪಾದನೆ ಮಾಡ್ಬೋದು. ಯಾಕೆಂದರೆ ಇದರಿಂದ ಅನುಕೂಲತೆ ಇದೆ, ಅದಕ್ಕೊಂದು ವ್ಯಾಲ್ಯೂ ಇದೆ. ಅದಕ್ಕೋಸ್ಕರ ಅದು ಮುನ್ನೂರಲ್ಲಿ ಐನೂರು ರೂಪಾಯಿ ಕೊಟ್ಟು ತೊಗೊಂಡ್ರು ಕೂಡ ನಮಗೆ ಉಪಯೋಗ ಆಗ್ತಾ ಇದೆ. ಪ್ರತಿಯೊಬ್ಬರೂ ಕಾಯಿ ಕಟ್ಟಿ ಪ್ರತಿಯೊಬ್ಬರು ಇಲ್ಲಿ ಆಶೀರ್ವಾದ ತಗೊಂಡು.